ಸರ್, ಹೆಣ್ಮಗನ ಮಗಳ ತ ಅಪ್ಪ ನೀವು, ಹೆಣ್ಮಕ್ಳಂದ್ರೆ ಮನೆಗೊಂಥರ ಚಂದ, ಹೆಣ್ಮಕ್ಳೇ ಚಂದ, ಎಲ್ಲ ಕಡೆನೂ ಹೇಳೋದು ಅದೇ ಮಾತು. ಸೊ ಎಲ್ಲ ಕೂತ್ಕೊಂಡು ಹೆಣ್ಮಕ್ಳಿಗೆ ಕೆಟ್ಟದಾಗಿ ಸಂದೇಶ ಕಳಿಸುವಂಥದ್ದು ಸೋಷಿಯಲ್ ಮೀಡಿಯಾ ಈಗ ತುಂಬ ಕೆಟ್ಟದಾಗಿ ಬಳಕೆ ಆಗಿದೆ. ಪ್ರೈವೇಟ್ ಪ್ಲೇಸಸ್ ಫೋಟೋಸ್ ಎಲ್ಲ ತೆಗೆ ಕಳಿಸುವಂಥದ್ದು, ಇನ್ನೊಂಥರ ಇರಿಟೇಟ್ ಮಾಡೋದು, ಅದು ನಮಗೆಲ್ಲ ಮಾನಸಿಕವಾಗಿ ಅತ್ಯಾಚಾರ ಮಾಡ್ದಂಗೆ ಅದು. ಸೊ ಅಂಥವ್ರಿಗೆ ಆ ವಿಕೃತ ಮನಸ್ಥಿತಿಗೆ ನೀವು ಒಬ್ಬ ಹೆಣ್ಣು ಮಗುವಿನ ತಂದೆಯಾಗಿ ಯಾವ ರೀತಿ ಒಂದು ವಾರ್ನ್ ಅಂತನೋ ಅಥವಾ ಒಂದು ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಮನಸ್ಥಿತಿಗಳಿಗೆ?
ಮೇಡಮ್, ನಾನು ತುಂಬ ಸತಿ ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಈಗ ನಾನು ನೀವು ಬೆಳೆದು ಬಂದಿರೋ ವಾತಾವರಣಗಳು ಬೇರೆ. ಈಗ ನನ್ನ ಥರನೇ ನೀವಿರಬೇಕಾಗಿಲ್ಲ, ನಿಮ್ಮ ಥರ ನಾನು ಇರಬೇಕಾಗಿಲ್ಲ. ಇಲ್ಲಿಂದ ಕೆಳಗಿಳಿದು ಹೋದರೆ ನಿಮ್ಗೆ ಇನ್ನೊಬ್ಬ ವ್ಯಕ್ತಿ ಸಿಗ್ತಾನೆ, ಅವ್ನು ಬೆಳೆದು ಬಂದಿರೋ ವಾತಾವರಣನೇ ಬೇರೆ, ಅವ್ನು ತಿಳ್ಕೊಂಡಿರೋದೇ ಅಷ್ಟು. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಇನ್ನೊಬ್ಬ ತುಂಬ ಕ್ಲಾಸಾಗಿ ಒಬ್ಬ ವ್ಯಕ್ತಿ ಸಿಗ್ತಾನೆ, ಅವನ ಮುಂದೆ ನಾವು ಚಿಕ್ಕವನ್ನ ಕಾಣ್ತೀವಿ. ಸೊ ಜ ವ್ಯಕ್ತಿತ್ವಗಳು ವ್ಯಕ್ತಿಗಳು ಸುಮಾರು ಥರ ಮಿಕ್ಸ್ ಆಗಿಬಿಟ್ಟಿದ್ದಾರೆ. ನೀವು ಹೇಳ್ದಂಗೆ ಇಂಥವ್ರಿಗೆ ಮಾತ್ರ ಏನು ಹೇಳ್ಬೋದು ಅಂದರೆ, ನನಗೂ ಹೇಳೋಕ್ಕೆ ಮುಂಚೆ ನನಗನ್ಸೋದು ಅವ್ರುಗಳಿಗೆ ಏನೋ ಒಂದು ಸಿಗ್ತಾಯಿಲ್ಲ, ಎಜುಕೇಷನ್ನ ಅಥವಾ ಅವ್ರ ತಂದೆ ತಾಯಿ ಮೂಲಕ ಹೇಳ್ಕೊಡ್ಬೇಕಾದಂಥ ವಿಚಾರಗಳ, ಹೆಣ್ಣು ಅಂದರೆ ಏನು ಅನ್ನೋ ಎಕ್ಸ್ಪೀರಿಯನ್ಸಾ, ಯಾವುದೋ ಒಂದು ಬೇಸಿಕ್ಕಾಗಿ ಮನುಷ್ಯನಿಗೆ ತಟ್ಟಿಲ್ಲ. ಅದು ತಟ್ಟಿದ್ರೇ ಅವ್ನು ಸರಿ ಹೋಗೋದು. ಈಗ ನಾನು ಹೇಳೋಕ್ಕೋದ್ರೆ ಅಫೆಂಡ್ ಆಗ್ತಾರೆ, ಯಾರಿಗೆ ಏನೇ ಹೇಳೋಕ್ಕೋಗಿ ಅಫೆಂಡೇ ಆಗ್ತಾರೆ ಹೊರತು ಕೇಳಲ್ಲ. ಬಟ್ ಝೀರೋಯಿಂದ ಕರೆಕ್ಟ್ ಮಾಡ್ಬೇಕಂದ್ರೆ ಏನೋ ಒಂದಿದೆ, ಅದು ಎಲ್ಲರೂ ಮಿಸ್ ಮಾಡ್ಕೊಂಬಿಟ್ಟಿದ್ದೀವಿ. ಇವಾಗ ಕೈಗೆ ಮೊಬೈಲ್ ಕೊಟ್ಬಿಟ್ಟು ಅದು ಒಂಥರ ಎಲ್ಲರೂ ಹುಚ್ಚರ ಥರ ಹೆಂಗೆಂಗೋ ಯೂಸ್ ಮಾಡ್ತಾಯಿದ್ದಾರೆ. ಬಾಯಿಗೆ ಬಂದಿದ್ದು ಹೇಳ್ಬೋದು. ಇನ್ನು ಕೆಲವ್ರಿಗೆ ಯಾರಿಗೋ ದೊಡ್ಡವ್ರಿಗೆ ಬೈದರೆ ಅವನಿಗಿನ್ನ ನಾನೇ ದೊಡ್ಡವನು ಅನ್ನೋ ಫೀಲಿಂಗು. ಈಗ ಮೋದಿಯವ್ರ ಬಗ್ಗೆ ನಾವೇನಾದರೂ ಹೇಳ್ಬಿಟ್ರೆ ಇಂಡಿಯನ್ ಪ್ರೈಮ್ ಮಿನಿಸ್ಟ್ರಿಗೂ ಮೇಲೆ, ಯಾಕಂದರೆ ನಾನು ಅವ್ರಿಗೆ ಟೈಪ್ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಫೀಲಿಂಗು. ಇದೆಲ್ಲ ಏನಕ್ಕೆ ಬರುತ್ತೆ ಅಂದರೆ ಅವ್ನಿಗೆ ಎಜುಕೇಷನ್ ಇಲ್ಲ. ಹಿಂಗಲ್ಲಪ್ಪ, ಇದು ಸೋಷಿಯಲ್ ಮೀಡಿಯಾ ನಿಂಗೆ ಯೂಸ್ ಮಾಡ್ಬೋದು, ಅದು ಅದ್ರ ಬಗ್ಗೆ ತುಂಬ ಮಾತಾಡೋದೇ ಇಲ್ಲ ನಾವು. ಏನು ಮಾಡ್ತೀವಿ, ಅವ್ನು ಸರಿಯಿಲ್ಲ, ಇವ್ನು ಸರಿಯಿಲ್ಲ, ಇವನನ್ನು ಬೈ ತೆಗಿ, ಅವ್ನು ಬೈ, ಇವ್ನು ಅವ್ರ ಕಣ್ಣು ಬೈ, ಅವ್ರ ಬಗ್ಗೆ ಫೋಟೋ ತೆಗೆದಾಕು, ಆ ಮೀಮ್ಸು, ಆ ಟ್ರೋಲ್ಸು. ಈಗ ಈ ಮೀಮ್ಸು ಈ ಟ್ರೋಲ್ಸ್ ಅನ್ನೋದೇ ನನಗೆ I don't understand. ಯಾಕಂದರೆ ನಮಗೆ ನಾನು ನಾನು ತಿಳಿದಂಗೆ ನಮ್ಮ ತಾಯಿ ಎಲ್ಲ ಯಾರನ್ನೂ ಹಂಗಿಸ್ಬೇಡ, ನಮ್ಮ ತಂದೆ ಯಾರಿಗೂ ನೋವು ಮಾಡಬೇಡ ಅಂತ ಹೇಳೋರು. ಯಾರನ್ನ ಹಂಗ್ಸಿದ್ರೆ ದೇವ್ರು ನಿನ್ಗೆ ಇದು ಮಾಡ್ತಾನೆ, ಒಬ್ಬರು ಬೆರಳು ತೋರಿಸ್ರೆ ಇನ್ನೊಂದು ಬೆರಳು ನಿನ್ನ ಕಡೆ ಕಾಣುತ್ತೆ. ಇದೆಲ್ಲ ನಮ್ಗೆ ಹೇಳಿರೋದು ಎಲ್ಲೋ ಕಿವಿನಲ್ಲಿದೆ. ಈಗ ಏನಾಗ್ಬಿಟ್ಟಿದೆ, ಅದಕ್ಕೆ ಒಂದು ಟೆಕ್ನಿಕಲ್ ಹೆಸರು ಕೊಟ್ಟು ಸೆಲೆಬಲ್ ನೇಮ್ ಮಾಡಿ ಅದನ್ನು ಟ್ರೋಲ್, ಇಂಗ್ಲೀಷ್ ವರ್ಡ್, ಮೀಮ್ಸ್, ಒಂದು ಕ್ಲಾಸು ಹಿಂಗೆ ಹೇಳ್ಬಿಟ್ಟು ಮಾಡಿದ್ರೆ ಅದು ಎಲ್ಲರೂ ಒಪ್ಕೊಳ್ಳೋ ಥರ ಅದಕ್ಕೊಂದು ಹೆಸರು ಕೊಟ್ಬಿಟ್ಟಿದ್ದಾರೆ. ನನಗೆ ಅರ್ಥ ಆಗಲ್ಲ, how can we, ಅದು ಬೇಸಿಕ್ ಅದೇ ತಾನೇ. ನೀವು ಯಾರನ್ನೋ ಹಂಗಿಸ್ತಾ ಇದ್ದೀರಾ ಅಥವಾ ಯಾರನ್ನೋ ಟೀಸ್ ಮಾಡ್ತಾ ಇದ್ದೀರಾ, ಅದಕ್ಕೆ ನೀವು ಒಂದು ಇಂಗ್ಲೀಷ್ ವರ್ಡ್ ಹಾಕ್ಬಿಟ್ರೆ ಅದು ಸ್ಟ್ಯಾಂಡರ್ಡ್ ಆಗಿಬಿಡುತ್ತಾ?
ಹೌದು, ಹ್ಮ್, ಅದೇ ಟ್ರೋಲ್ ಆಗ್ಲಿ ಅಂತಾನೆ ಕಾಯ್ತಿದ್ದಾರೆ ಸರ್ ಈಗ ಎಲ್ಲರೂ ಅದು ನೆಗೆಟಿವ್.
ಆಮೇಲೆ ಅದನ್ನು ನೋಡಿ ನಗೋದಂತೆ, ಆಮೇಲೆ ಯಾರೋ ಏನೋ ಮಾಡಿ, ಆಮೇಲೆ ಎಷ್ಟೊಂದು ಟ್ಯಾಲೆಂಟೇ ಇಲ್ದಂಗೆ ಅದನ್ನು ಪ್ರೊಜೆಕ್ಟ್ ಮಾಡಿದ್ರೆ, ಇವಾಗ ಏನೋ ಒಂದು ಹುಚ್ಚರ ಥರ ಮಾತಾಡ್ಬಿಟ್ರಿ ಅಂದ್ಕೊಳ್ಳಿ, ಅದೇ ಚೆನ್ನಾಗಿದೆ ಅಂತ ಎಲ್ಲರೂ ಅದನ್ನು ಶೇರ್ ಮಾಡಿ ನಕ್ಕಿ, ಆ ಪಾಪ ಅವರು ಅವ್ರು ಏನೋ ಮಾಡಿರ್ತಾರೆ ವ್ಯಕ್ತಿ, ಅವರು ನಾನು ಏನೋ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ಅದನ್ನು ಅವರು ಅವ್ರ ಥರನೇ ಇನ್ನೂ ಐದಾರು ಜನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಆ ಐದಾರು ಇಂಟು ಹಂಡ್ರೆಡ್ ಆಗಿ ಎಲ್ಲರೂ ಹುಚ್ಚು ಹುಚ್ಚರ ಥರ ಕಾಣೋಕ್ಕೆ ಸ್ಟಾರ್ಟ್ ಮಾಡಿ, ಈ ಜವಾಬ್ದಾರಿ ಎಲ್ಲೋ ಮಿಸ್ ಆಗ್ತಾಯಿದೆ.
ಹಾ. ಹ್ಮ್. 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 ಹಾ. ಹ್ಮ್. ಹ್ಮ್.
ಅದನ್ನು ಯಾರು ಹೇಳೋದು, ಅದನ್ನು ಹೆಂಗೆ ಹೇಳೋದು, ಹೆಂಗೆ ತಲುಪಿಸೋದು ಗೊತ್ತಾಗ್ತಾನೇ ಇಲ್ಲ.
ಹ್ಮ್. ಹ್ಮ್.
ಹೆಸರುಗಳು ನಿಮಗೂ ಗೊತ್ತಿರೋ ಸುಮಾರು ವಿಷಯಗಳು ಹೆಂಗೆಂಗೋ ಹಾಡ್ತಾ ಇರ್ತಾರೆ.
ಹ್ಮ್. ಹೌದೌದು.
ಅವ್ರನ್ನ ಕರ್ಕೊಂಬಂದು ದೊಡ್ಡ ಸಿಂಗರ್ ಇದ್ದಾರಲ್ಲ, ಅವರ ಲೆವೆಲ್ಗೆ ನಿಲ್ಲಿಸ್ಬಿಡ್ತಾರೆ.
ಹ್ಮ್. ಹ್ಮ್.
ಸೊ ಅದೇನು ಮಾಡ್ತಾರೆ, ಇನ್ನೊಂದು ಹತ್ತು ಜನ ಅದೇ ಥರ ಮಾಡ್ತಾರೆ.
ಹೌದು ಸರ್.
ಅದೇನು ತಮಾಷೆನಾ ಅದೇನು ನನಗೆ ನಿಜವಾಗಿ I can't understand.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.